ಇವತ್ತು ನಮ್ಮ ವೀಕ್ಷಕರಿಗೆ ಯಾವ ಅಡುಗೆ ಮಾಡಿ ತೋರಿಸ್ತಾ ಇದ್ದೀರಾ?
ನುಚ್ಚಿನುಂಡೆ.
ನುಚ್ಚಿನುಂಡೆ ಮಾಡಿ ತೋರಿಸ್ತಾ ಇದ್ದೀರಾ. ಓಕೆ, ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಅಂತ ಒಂದ್ಸಲ ತೋರಿಸ್ಬಿಡೋಣ.
ಹಾಂ, ಇದು ಕಡಲೆಬೇಳೆ ಒಂದು 3 ಅವರ್ಸ್ ಮುಂಚೆ ನೆನೆಸಿಟ್ಕೋಬೇಕಿದು.
ಓಕೆ ಓಕೆ,
ನಾನು ನೆನೆಸಿಟ್ಕೊಂಡಿದ್ದೀನಿ.
ಸರಿ. ಹಾಂ
ಆನಿಯನ್ ಚಾಪ್ ಮಾಡಿ ಇಟ್ಕೊಂಡಿರೋದು, ಕೊತ್ತಂಬರಿ, ಇದು ಕೊತ್ತಂಬರಿ, ಕರಿಬೇವು ಮತ್ತು ತೆಂಗಿನ ತುರಿ, ಮೆಣಸು ಮತ್ತು ಶುಂಠಿ.
ಹ್ಞೂ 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 ಹ್ಞೂ
ಇದು ಆನಿಯನ್ನು, ಇದು ಗಾರ್ನಿಷಿಗೆ ಅಷ್ಟೇ, ಮತ್ತು ಸಾಸ್.
ಓಕೆ, ಸಾಸ್. ಓಕೆ, ಇವಾಗ ಶುರು ಮಾಡ್ಕೊಳ್ಳೋಣ. ಮೊದಲನೇದಾಗಿ ನಿಮಗೆ ಏನು ಬೇಕು ನಿತ್ಯ ಅವರೇ?
ಮಿಕ್ಸಿ ಜಾರ್ ಕೊಡಿ ಫಸ್ಟ್, ಇದನ್ನು ರುಬ್ಕೊಳ್ಳೋಣ.
ಒಂದು ಮಿಕ್ಸಿ ಜಾರ. ಓಕೆ, ಚಿಕ್ಕದು ಬೇಕಾ ದೊಡ್ಡದು ಸಾಕಾ? ದೊಡ್ಡದು ಕೊಡಲಾ?
ದೊಡ್ಡದು ಕೊಡಿ. ಹಾಂ,
ಹ್ಞೂ. ನಿತ್ಯಾರವರೇ, ನೀವು ಏನು ಮಾಡ್ಕೊಂಡಿದ್ದೀರಾ?
ನಾನು ಆಂಟ್ರಪ್ರನರು.
ಓಕೆ,
ನಂದು ಓನ್ ಪಾರ್ಲರ್ ಇದೆ.
ಹಾಂ,
ಅದರ ಜೊತೆ ನಾನು spiritual healer.
Okay
Also I am an professional model. I am Mrs Asia winner, ಮಸ್ಕಟಲ್ಲಿ international winner.
okay okay Okay.
Fashion shows ಮಾಡ್ತಾ ಇರ್ತೀವಿ, ರ್ಯಾಂಪ್ ಶೋಸ್ ಮಾಡ್ತಾ ಇರ್ತೀವಿ.
ಹಾಂ, ವೆರಿ ನೈಸ್ ನಿತ್ಯ ಅವರೇ. ಎಲ್ಲಿ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ವಿನ್ನಾಗಿ ಬಂದಿರೋದಾ?
ಹೌದು
ಓಕೆ, ಒಂದು ಪ್ರೌಡ್ ಮೂಮೆಂಟು, ಪ್ರೌಡ್.
ಹೌದು.
ನೋಡಿ ವೀಕ್ಷಕರೇ, ಇಂಟರ್ನ್ಯಾಷನಲಲ್ಲಿ ಮಾಡೆಲ್ಸು ಅವರು ಇವರು ಮನೇಲಿ ಅಡುಗೆ ಮಾಡಲ್ಲ ಅಂತ ತಿಳ್ಕೊಳ್ಳೇಬೇಡಿ. ಎಲ್ಲರೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಮನೇಲಿ ಅಡುಗೆನೂ ಮಾಡ್ತಾರೆ, ಹೊರ್ಗಡೆನೂ ನೋಡ್ಕೊಳ್ತಾರೆ.
ಓಕೆ, ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ ಮತ್ತು ಕೊಬ್ಬರಿ ತುರಿ, ಒಂದು ಸ್ವಲ್ಪ ಆನಿಯನ್ನ ಹಾಕಿದ್ದೀನಿ, ಇನ್ನೊಂದು ಸ್ವಲ್ಪ ಹಾಗೆ ಇದೆ.
ಹ್ಞೂ ಹ್ಞೂ ಹಾಂ, ಓಕೆ, ಡ್ರೈ ಆಗ.
ಇದಿಷ್ಟನ್ನು ಫಸ್ಟು ಗ್ರೈಂಡ್ ಮಾಡ್ಕೊಂಬಿಡೋಣ. ಹಾಂ ಹೌದು,
ಓಕೆ,
ಒಂದು ಸ್ವಲ್ಪ ನೀರು ಹಾಕಿ, ಪರವಾಗಿಲ್ಲ, ಗ್ರೈಂಡ್ ಮಾಡ್ಕೊಂಬಿಡೋಣ.
ಫಸ್ಟಿಗೆ ಹಾಗೆ ಒಂದ್ಸಲ ಹಾಕ್ಬಿಡ್ಲಾ ನೋಡಿ.
ಹಾಂ ಹಾಂ, ಈಗ ಸ್ವಲ್ಪ ನೀರು ಹಾಕ್ಕೊಂಡು ಪೇಸ್ಟ್ ಥರ ಮಾಡ್ಕೊಳ್ಳೋಣ.
ಹ್ಞೂ, ಸಾಕಾ?
ಹ್ಞೂ, ಚೂರು. ಹಾಂ,
ಈಗ ತುಂಬ ನೈಸಾಗಿ ಬೇಕಾ?
ಸ್ವಲ್ಪ ಪೇಸ್ಟ್ ಥರ ಇದೆ ಅಷ್ಟೇ.
ಪೇಸ್ಟ್ ಥರ.
ಹಾಂ
ಓಕೆ, ನೋಡಿ ಸಾಕಾ ಇಷ್ಟು?
ಹಾಂ, ಓಕೆ. ಹಾಂ, ಇದು ಸಾಕು. ಈಗ ಒಂದು ಮಿಕ್ಸಿಂಗ್ ಬೌಲ್ ಕೊಡಿ.
ಓಕೆ, ಒಂದು ಬೌಲ್ ಕೊಟ್ಬಿಡ್ಲಾ?
ಹಾಂ ಹಾಂ, ಸಾಕು.
ಇದು ಸಾಕಾಗತ್ತಾ? ಒಂದು ಕೆಲಸ ಮಾಡೋಣ, ನಾನು ಇದನ್ನು ಈ ಕಡೆಗೆ ಶಿಫ್ಟ್ ಮಾಡ್ಕೊಂಡು ಬಿಡ್ತೀನಿ, ನಿಮಗೆ ಮಿಕ್ಸ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ.
ಹಾಂ, ಸರಿ ಸರಿ ಸರಿ. ಹಾಂ, ನನಗೆ ಈ ಸ್ಮಾಲ್ ಜಾರಲ್ಲಿ ಇದೆರಡು ಗ್ರೈಂಡ್ ಮಾಡಿಕೊಟ್ಬಿಡಿ.
ಓಕೆ, ಹ್ಞೂ, ಯಾವುದು?
ಹಸಿಮೆಣಸಿನ್ಕಾಯಿ,
ಓಕೆ, ಹಸಿ ಮೆಣಸಿನ್ಕಾಯಿ ಮತ್ತು ಶುಂಠಿನ.
ಶುಂಠಿ, ಹಾಂ, ಕೊರಿಯಾಂಡರ್, ಕೊತ್ತಂಬರಿ ಸೊಪ್ಪು 4, ಆಮೇಲೆ ಇದು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಹಾಕಿ,
ಹ್ಞೂ, ಎಷ್ಟು? ಒಂದು 3ರಿಂದ 4. ಹ್ಞೂ, ಎಷ್ಟು? ಒಂದು ಸ್ವಲ್ಪನಾ? ಇಷ್ಟು ಹಾಕ್ಲಾ? ಓಕೆ, ಆಮೇಲೆ ಕರಿಬೇವು ಎಷ್ಟು ಹಾಕಬೇಕು?
ಕರಿಬೇವು ಅದಷ್ಟು ಹಾಕಿ. ಹಾಂ, ಹಾಕಿ ಹಾಕಿ ಸ್ವಲ್ಪ.
ಇಷ್ಟು ಹಾಕ್ಲಾ? ಒಂದು ಸ್ವಲ್ಪ ಬೇಕಾಗಿರೋರು ಅವ್ರಿಗೆ ಬೇಕಾದಂಗೆ ಹಾಕ್ಕೋಬೋದು.
ಹೌದು,
ಓಕೆ, ಆನಿಯನೇನು ಬೇಡ.
ಆನಿಯನ್ ಬೇಡ,
ಓಕೆ, ಇದಕ್ಕೀಗ ನಾವು ಕರಿಬೇವು, ಕೊತ್ತಂಬರಿ ಮತ್ತು ಹಸಿಮೆಣ್ಸಿನ್ಕಾಯಿ, ಶುಂಠಿ ಹಾಕ್ಕೊಂಡಿದ್ದೀವಿ.
ಶುಂಠಿ ಹಾಕಿದ್ದೀವಿ. ಹೌದು,
ಓಕೆ, ಇದನ್ನು ಡ್ರೈ ಫ್ರೈ ಮಾಡ್ಕೊಳ್ಬೇಕಾ?
ಇದು ಡ್ರೈ ಆಗೇ ಮಾಡ್ಕೋಬೇಕು.
ಇದು ಡ್ರೈ ಆಗಿ.
ಹಾಂ,
ಓಕೆ, ನೋಡಿ, ಇದಾಗಿದೆಯಾ?
ಹಾಂ, ಸಾಕು.
ಸಾಕಲ್ವಾ?
ಹಾಂ, ಸೊ ಸೈಡಲ್ಲಿ ಇಟ್ಕೊಂಡು ಒಂದು ಸ್ಪೂನ್ ಕೊಡಿ, ಇದೆಲ್ಲ ಮಿಕ್ಸ್ ಮಾಡ್ಕೋಬೇಕೀಗ.
ಓಕೆ, ಸೈಡಲ್ಲಿ ಇಟ್ಕೊಂಡ್ಬಿಡೋಣವಾ? ದೊಡ್ಡ ಸ್ಪೂನ್ ಬೇಕಾ?
ಹಾಂ, ಒಂದು ದೊಡ್ಡ ಸ್ಪೂನ್ ಕೊಟ್ಬಿಡಿ.
ಇವಾಗ ಜನಗಳು ಅಂದ್ಕೊಂಡಿರ್ತಾರೆ ನಿತ್ಯ ಅವರೇ, ಮಾಡ್ಲಿಂಗ್ ಫೀಲ್ಡಲ್ಲಿದ್ದರೆ ಮನೆ ಕೆಲಸಗಳು ಅಡುಗೆಗಳು ಏನೂ ಮಾಡಲ್ಲ, ಬರೀ ಓಡಾಡ್ಕೊಂಡಿರ್ತಾರೆ ಅಂತ.
ಹ್ಞೂ,
ನೀವು ಮಾಡ್ಲಿಂಗ್ ಫೀಲ್ಡಲ್ಲೂ ಇದ್ಕೊಂಡು ಮತ್ತು ಸ್ಪಿರಿಚುವಲ್ ಹೀಲಿಂಗ್ ಮಾಡ್ತಾಯಿದ್ದೀನಿ ಅಂತಲೂ ಹೇಳಿದ್ರಿ, ಮತ್ತು ಕುಕ್ಕಿಂಗು ಅಷ್ಟೇ, ಮನೇಲಿ ಇಷ್ಟು ಡಿಫ್ರೆಂಟ್ ಡಿಫ್ರೆಂಟಾಗಿ ಅಡುಗೆಗಳು, ಹೆಲ್ತಿ ಅಡುಗೆಗಳು ಮಾಡ್ತಾ ಇದ್ದೀರಾ.
ಹೌದು.
ಹೇಗೆ ಎಲ್ಲ ಹೇಗೆ ನಿಭಾಯಿಸ್ತೀರಾ?
ಸಿ, ಯಾರಿಗೇ ಆಗಲಿ ಫ್ಯಾಮಿಲಿ ಅನ್ನೋದು ಫಸ್ಟು. ಅವ್ರು ನಮಗೆ ಸಪೋರ್ಟ್ ಮಾಡಿದ್ಮೇಲೆ ನಾವು ಅವ್ರಿಗೆ ಸಪೋರ್ಟ್ ಮಾಡಬೇಕು.
ಹೌದು, ನಿಜ ನಿಜ.
ಇದೆಲ್ಲ ನಮ್ದೊಂದು ಪ್ಯಾಷನ್ ಅಷ್ಟೇ.
ಹ್ಞೂ,
ಏನಂತ ಹೇಳಿದ್ರೆ ಮನೇಲೆಲ್ಲ ಮುಗಿಸ್ಕೊಂಡು ಆಮೇಲೆ ಏನಿದೆ ನಮ್ದು ನೋಡ್ಕೋಬೇಕು.
ನೋಡ್ಕೋಬೇಕು, ನಿಜ ನಿತ್ಯ.
ಆಯ್ತು. ಸೊ ಇದಕ್ಕೊಂಚೂರು ನೀರು ಕೊಡಿ
ನೀರು ಕೊಡ್ಲಾ? ಓಕೆ.
ಸ್ವಲ್ಪ.
ಹ್ಞೂ, ಪ್ರಾಪರ್ ಯಾವುದು ಊರು ನಿತ್ಯ ನೀವು?
ನಾನು ಪ್ರಾಪರ್ ಶಿವಮೊಗ್ಗದವಳು.
ಶಿವಮೊಗ್ಗ. ಈಗ ಬ್ಯಾಂಗ್ಳೂರಲ್ಲಿ ಸೆಟ್ಲ್ ಆಗಿದ್ದೀರಾ?
ಹೌದು, ಆಫ್ಟರ್ ಮ್ಯಾರೇಜ್ ಬ್ಯಾಂಗ್ಳೂರಲ್ಲೇ ಸೆಟ್ಲ್ ಆಗಿರೋದು.
ಓಕೆ, ಮನೇಲಿ ಯಾರೆಲ್ಲ ಇದ್ದೀರಾ?
ನಾನು, ನನ್ನ ಹಸ್ಬೆಂಡು, ಇಬ್ಬರು ಮಕ್ಕಳು.
ಹ್ಞೂ ಹ್ಞೂ
ರೀಸೆಂಟಾಗಿ ನಮ್ಮ ತಾಯಿ ಎಕ್ಸ್ಪೈರ್ಡ್ ಆದರು. 2 months ಆಯಿತು ಅಷ್ಟೇ ಎಕ್ಸ್ಪೈರ್ಡ್ ಆಗಿ.
ಓಕೆ, I really sorry. ಹಾಂ,
ಆ್ಯಕ್ಚುಲಿ ನಮ್ಮ ತಾಯಿ ನಿಮ್ಮ ಶೋದು ದೊಡ್ಡ ಅಭಿಮಾನಿ.
ಓಕೆ,
ಅವರು ಡೈಲಿ ನೋಡ್ತಾ ಇದ್ರು. ಇವತ್ತು ನಾನು ಇಲ್ಲಿ ಬರಬೇಕಾದ್ರೆ ಮೇನ್ ರೀಸನ್ ಅವರೇ. ಅವರಿಗೆ ಒಂದು ಡೆಡಿಕೇಶನ್ಗೋಸ್ಕರನೇ ನಾನು ಬಂದಿರೋದು.
ತುಂಬ ಖುಷಿ ಆಯಿತು ನಿತ್ಯ. I'm really sorry, but ಈ ಥರ ಕೇಳುವಾಗ ಬೇಜಾರು ಆಗ್ತಾ ಇದೆ. ಇದ್ದಿದ್ರೆ ತುಂಬ ಖುಷಿನೂ ಪಡ್ತಾ ಇದ್ರು ಅನ್ಸತ್ತೆ. ಈ ಒಂದು ಎಪಿಸೋಡನ್ನು ನಾವು ಅವರಿಗೋಸ್ಕರ ಇದು ಮಾಡೋಣ. ನಿಮ್ಮ ಸ್ಟ್ರೆಂತ್ ಅದರೆಲ್ಲ ಇರುತ್ತೆ. ನೀವು Relax ಆಗಿ.
Thank you. Okay, ಈರುಳ್ಳಿ ಕೊಡಿ, ಚಾಪ್ಡ್ ಈರುಳ್ಳಿ.
ನೆಕ್ಸ್ಟಿಗೆ ಏನು ಬೇಕು? ಈರುಳ್ಳಿ ಕೊಡಲ? ಹಾಂ, ಚಿಕ್ಕದಾಗಿ ಚಾಪ್ ಮಾಡಿರೋ ಈರುಳ್ಳಿನ.
ಹೌದು, ಈಗ ನಾವು ಇದಕ್ಕೆ ಈರುಳ್ಳಿ ಕೂಡ ಹಾಕೋಬೋದು, ಇಲ್ಲ ಸಬ್ಬಸಿಗೆ ಸೊಪ್ಪು ಹಾಕೋಬೋದು, ಇಲ್ಲ ಅಂದರೆ ಕ್ಯಾರೆಟ್ ತುರುಕು ಹಾಕೋಬೋದು.
ಹ್ಞೂ, ಓಕೆ, ಹೆಲ್ತಿ ನಮ್ಗೆ ಏನು ಬೇಕಾಗಿದೆಯೋ ನಾವು ಹಾಕ್ಕೋಬೋದು.
ಹೆಲ್ತಿ ಏನು ಬೇಕೋ ಅದನ್ನು ಹಾಕೋಬೋದು.
ಓಕೆ, ಇದು ನುಚ್ಚಿನ ಉಂಡೆ ಅಂತನಾ? ಓಕೆ, ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ.
ನುಚ್ಚಿನುಂಡೆ ಅಂತ. ಹಾಂ, ಹೌದು.
ಬಟ್ ಇದು ಯಾವುದಕ್ಕೆ, ಬ್ರೇಕ್ಫಾಸ್ಟಿಗೆ ಮಾಡೋದು ಅಥವಾ ಕಾಫಿಗೆ
ಯೂಶ್ವಲಿ ಬ್ರೇಕ್ಫಾಸ್ಟ್ಗೂ ಮಾಡ್ತಾರೆ, ಈವನ್ ಸ್ನ್ಯಾಕ್ಸಿಗೆ ಕೂಡ ಸಂಜೆ ಮಾಡ್ತಾರೆ.
ಮಾಡ್ಕೋತಾರ?
ಹಾಂ, ಒಂದು ಸ್ವಲ್ಪ ಸಾಲ್ಟ್ ಕೊಡಿ.
ಓಕೆ, ಒಂಚೂರು ಸಾಲ್ಟ್ ಕೊಡ್ಲಾ? ಇನ್ನೊಂದು ಕೇಳೋಣ ಅಂತ ಇದ್ದೆ ನಿತ್ಯ ಅವರೇ, ನೀವು ಮಸ್ಕಟ್ ಅಲ್ಲಿ ನಮ್ಮ ಇಂಡಿಯಾದಿಂದ ನೀವು ಮಸ್ಕಟ್ಟಲ್ಲಿ ಹೋಗಿ ವಿನ್ ಆಗಿ ಬಂದ್ರಿ, ಏಷ್ಯಾ ವಿನ್ನರ್ ಅಲ್ಲ ಆಗಿ ಬಂದ್ರಿ ಅಂತ ಕೇಳಿದೆ, ಖುಷಿ ಆಯಿತು.
ಹೌದು.
ಹೇಗಿತ್ತು ನಿಮ್ಮ experience?
See, first of all ಇಂಡಿಯಾನ international ಲೆವೆಲಲ್ಲಿ ನಾವು ವಾಕ್ ಮಾಡೋದೇ ಒಂದು ದೊಡ್ಡ ಪ್ರೌಡ್ ಫೀಲಿಂಗು.
ನಿಜವಾಗ್ಲೂ.
ನಾವು ಇಂಡಿಯನ್ ಫ್ಲ್ಯಾಗ್ ಇಟ್ಕೊಂಡು ಯಾವಾಗ ವಾಕ್ ಮಾಡ್ತೀವಿ, ಅದು ಹೇಳೋಕ್ಕಾಗಲ್ಲ ಎಕ್ಸ್ಪೀರಿಯನ್ಸು.
ಹ್ಞೂ, ನಿಜವಾಗ್ಲೂ ಅದನ್ನ ಸೀರಿಯಸ್ಲಿ ನೀವು ಹೇಳುವಾಗ ನಮಗೂ ಬರ್ತಾ ಇದೆ, ಅದು ಕೇಳುವಾಗಲೇ ಖುಷಿ ಆಗತ್ತೆ.
ಫುಲ್ಲು ಗೂಸ್ ಬಂಪ್ಸ್ ಬರುತ್ತೆ ನಮಗೆ. ಹೌದು ಹೌದು
ತುಂಬ ಎಲ್ಲ ಕಂಟ್ರಿಯಿಂದನೂ ಬಂದಿದ್ರಾ?
ಹೌದು ಹೌದು, ಎಲ್ಲ ಕಂಟ್ರೀಸಿಂದ ಬಂದಿದ್ದರು.
ಹ್ಞೂ,
ಒಂದು ಒಳ್ಳೆ ಎಕ್ಸ್ಪೀರಿಯನ್ಸು, ಒಂದು ಒಳ್ಳೆ ಗೂಸ್ ಬಂಪ್ಸ್ ಮೂಮೆಂಟ್ಸು.
ನಿಜ,
ಅದರಲ್ಲಿ ವಿನ್ ಹಾಕೊಂಡು ಬಂದಿದ್ದು ಇನ್ನೂ ಒಂದು ಪ್ರೌಡ್ ಮೂಮೆಂಟ್.
ಖುಷಿ ಆದ ಮೂಮೆಂಟ್, ಖುಷಿ ಆಯಿತು ನಿತ್ಯ ಅವರವರೇ. ಅಲ್ಲ, ಅಷ್ಟಕ್ಕೆ ಸೀಮಿತ ಆಗ್ದಲೆ ಎಲ್ಲಾನು ಮೇಂಟೈನ್ ಮಾಡ್ತಾ ಇದ್ದೀರಾ, ಫ್ಯಾಮಿಲಿ, Cooking show, next spiritual healing ಅಂತ ಹೇಳಿದ್ರಿ, ಅದರಲ್ಲಿ ಮಾರ್ನಿಂಗು ಇದನ್ನು ಮಾಡ್ತಾ ಇದ್ದೀರಾ. ಖುಷಿ ಆಗುತ್ತೆ. ಈ ಥರ ಇರಬೇಕು ಹೌಸ್ ವೈಫ್ಸು, ಎಲ್ಲಾನು ಮೇಂಟೈನ್ ಮಾಡಬೇಕು. ಒಂದೇ ಅಂದರೆ ಒಂದೇ. ನನಗೆ ಕೆಲವರು ಅಂದ್ಕೊಳ್ತಾರೆ ನಾನು ವರ್ಕಿಂಗ್ ವುಮೆನ್, ನನಗೆ ಅಡುಗೆ ಮಾಡೋಕ್ಕೆ ಬರಲ್ಲ, ನನಗೆ ಏನಕ್ಕೆ ಬರಬೇಕು ಅಂತ. ಸಿ, ಆ ಥರ ಇರಬಾರ್ದು, ಎಲ್ಲಾನು ಮಾಡ್ಬೋದು ನಾವು. ನಮ್ಮ ಟೈಮ್ ಲಿಮಿಟ್ ಆ ಥರ ಇಟ್ಕೊಂಡ್ರೆ ನಾವೆಲ್ಲಾನು ಮಾಡ್ಬೋದು ಅಂತ.
ಹೌದು, ಮಿಕ್ಸ್ ಆಗಿದೆ.
ಈಗ ಮಿಕ್ಸ್ ಆಗಿದೆಯಾ ಇದು?
ಒಂದು 5 ಮಿನಿಟ್ಸ್ ನೆನಿಬೇಕು.
ಇದು 5 ಮಿನಿಟ್ಸ್ ನೆನಿಬೇಕಾ?
ಹಾಂ, ನೆನಿಬೇಕು.
ಓಕೆ, ಇದನ್ನ ನೆನಿಲಿ ನಿತ್ಯ. ಅಲ್ಲಿವರೆಗೂ ಒಂದು ಚಿಕ್ಕ ಬ್ರೇಕ್ ತಗೊಂಡು ಮತ್ತೆ ಬರೋಣ. ಚಿಕ್ಕ ಬ್ರೇಕ್ನ ನಂತರ ಖಾನಾವಳಿ ಕಾರ್ಯಕ್ರಮಕ್ಕೆ ಮತ್ತೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಇದು ಸ್ವಲ್ಪ ಹೊತ್ತು ನೆಂದಿದೆ ಅಲ್ವಾ ನಿತ್ಯ?
ಹೌದು ಹೌದು.
ಓಕೆ,
ಸೊ ಈಗ ಒಂದು ಇಡ್ಲಿ ಪಾತ್ರೆ ಕೊಡಿ.
ಒಂದು ನಿಮಿಷ ಕೊಡೋಣ.
ಇದನ್ನು ಸ್ಟೀಮಲ್ಲಿ ಬೇಯಿಸ್ಕೋಬೇಕು.
ಓಕೆ, ನುಚ್ಚಿನ ಉಂಡೆ ಅಂತಲ್ಲ.
ಹೌದು,
ಆ್ಯಕ್ಚುಲಿ ನಾನು ನುಚ್ಚಿನ ಉಂಡೆ ಅಂದರೆ ಅಕ್ಕಿ ನುಚ್ಚಲ್ಲಿ ಮಾಡ್ತಾರೆ ಅಂತ ಅನ್ಕೊಂಡೆ, ಇದು ಕಡಲೆಬೇಳೆ.
ಕಡಲೆಬೇಳೆಯಲ್ಲಿ ಮಾಡೋದು. ಹೌದು,
ಇದು ಯಾವ ಸೈಡಿನ ಅಡುಗೆ
ಆ್ಯಕ್ಚುಲಿ ಶಿವಮೊಗ್ಗದಲ್ಲೇ ಜಾಸ್ತಿ ಮಾಡೋದು.
ಜಾಸ್ತಿ ಮಾಡೋದಾ?
ಹೌದು.
ಓಕೆ ಓಕೆ, ನುಚ್ಚಿನ ಉಂಡೆ ಅಂತ.
ಸ್ವಲ್ಪ ಆಯಿಲ್ ಕೊಡಿ.
ಸ್ವಲ್ಪ ಸುಮ್ಮನೆ ಗ್ರೀಸಿಗ.
ಇಲ್ಲ, ಇದು ಇಡ್ಲಿ ಪಾತ್ರೆಗೆ ಹಾಕ್ಕೊಳ್ಳೋಕ್ಕೆ.
ಓಕೆ ಸರ್, ಹಾಕ್ಲಾ?
ಏಕೆ ಅಂತ ಹಾಂ ಹಾಕಿ, ಸ್ವಲ್ಪ ಹಾಕಿ.
ತುಂಬ ಬೇಕಾ?
ಇಲ್ಲ ಹೇಳಿದ್ರೆ ಅದು ಬಿಟ್ಕೊಳ್ಳಲ್ಲ, ಅಂಟ್ಕೊಂಬಿಡತ್ತೆ.
ಓಕೆ,
ಆಯಿಲ್ ಹಾಕಿದ್ರೆ ಅದು ಅಂಟ್ಕೊಳ್ಳಲ್ಲ.
ಹೌದಾ, ಸಾಕಾ?
ಹಾಂ.
ಮಕ್ಕಳು ಏನು ಮಾಡ್ತಾ ಇದ್ದಾರೆ ನಿತ್ಯ? ಹಸ್ಬೆಂಡ್ ಏನು ಮಾಡ್ತಾರೆ?
ನನ್ನ ಹಸ್ಬೆಂಡು ಒಂದು ಮಾರ್ಕೆಟಿಂಗ್ ಮ್ಯಾನೇಜರ್ ಆಗಿದ್ದಾರೆ. He handles complete South India.
okay Okay.
So ಅವ್ರು ಸ್ವಲ್ಪ ಟ್ರಾವೆಲಿಂಗು ಬ್ಯುಸಿಲಿರ್ತಾರೆ.
ಹ್ಞೂ
ನನ್ನ ಮಗ ಬಂದು ಈಗ 7th standard, ಮಗಳಿಗೆ 3 ವರ್ಷ, ಚಿಕ್ಕವಳು.
ಹ್ಞೂ ಚಿಕ್ಕದಾ? ಓಕೆ.
ಸೊ ಇದನ್ನು ನೀವು ಹೆಂಗೆ ಬೇಕಾದ್ರೂ ಮಾಡ್ಕೋಬೋದು, ತಟ್ಕೋಬೋದು. ಬಟ್ ನಾನು ಇದನ್ನು ಸ್ವಲ್ಪ ಈ ಶೇಪಲ್ಲಿ ಮಾಡ್ತಿದ್ದೀನಿ.
ಹ್ಞೂ ಮಾಡ್ತಾ ಇದ್ದೀರಾ?
ಏನಕ್ಕಂದರೆ ನುಚ್ಚಿನುಂಡೆ, ಅಥೆಂಟಿಕೇಟೆಡ್ ನುಚ್ಚಿನುಂಡೆ ಈ ಶೇಪಲ್ಲೇ ಇರೋದು.
ಈ ಥರದಿರುತ್ತಾ? ಓಕೆ.
ಇಲ್ಲ ನೀವು ಈಗ ವಡೆ ಥರನೂ ತಟ್ಕೊಳ್ಬೋದು.
ಹಾಂ ಹಾಂ, ಅವಾಗ ನುಚ್ಚಿನ ಉಂಡೆ ಆಗೋಗ್ಬಿಡುತ್ತೆ, ಇದು ನುಚ್ಚಿನ ಉಂಡೆ ಥರ ಇದೆ.
it's up to them, ಯಾವ ಥರ ಬೇಕಾದ್ರೂ ಮಾಡ್ಕೊಳ್ಬೋದು. ಹೌದು ಹೌದು ಹೌದು.
Okay okay. ಹೇಗೆ ನಿತ್ಯ ನೀವು ಪ್ರೊಫೆಷ್ನಲಿ ಈ ಫೀಲ್ಡಿಗೆ ಬರಬೇಕು ಅಂತ, ಮಾಡ್ಲಿಂಗ್ ಫೀಲ್ಡಿಗೆ ಬರಬೇಕು ಅಂತ ಏನು ಇನ್ಸ್ಪಿರೇಷನ್ ನಿಮಗೆ?
ಚಿಕ್ಕ ವಯಸ್ಸಿಂದನೂ ಫ್ಯಾಷನ್ನು, ವಾಕು ಅಂದರೆ ಅದೇನೋ ಒಂಥರ,
ವೆರಿ ನೈಸ್. ಅದು ಎಲ್ಲ ಮಕ್ಕಳಿಗೂ, ಹೆಣ್ಮಕ್ಳು ಅಂದರೆ ಸಾಮಾನ್ಯ ಇರುತ್ತದು.
ಹೌದು, ಅದು ಇರ್ತಿತ್ತು.
ಓಕೆ.
ಸೊ ನಾನು ಬಾಟಪ್ ಆಗಿದ್ದೆಲ್ಲ ಶಿವಮೊಗ್ಗದಲ್ಲಿ.
ಹ್ಞೂ ಹಾಂ,
ನಮ್ಮ ಟೈಮಲ್ಲಿ ಅವೆಲ್ಲ ಇರಲಿಲ್ಲ.
ಇರಲಿಲ್ಲ ನಿಜ. ಹಾಂ, ಹಾಕ್ಲಾ?
ಸೊ ಹಾಂ, ಇದಕ್ಕೂ ಒಂದು ಸ್ವಲ್ಪ ಆಯಿಲ್ ಹಾಕಿ. ಹ್ಞೂ,
ಓಕೆ, ಇದನ್ನ ಈ ಕಡೆ ಇಟ್ಕೊಂಡು ಬಿಡೋಣ. ಅದಕ್ಕೆ
ಸ್ವಲ್ಪ ಸ್ವಲ್ಪ ಹಾಕಿ.
ನಮ್ಮ ಕಾಲದಲ್ಲಿ ಮಾಡ್ಲಿಂಗು ಅದೆಲ್ಲ ಇರಲಿಲ್ಲ ಅಲ್ವಾ?
ಹೌದು. ಸೊ ಅದು ಮದುವೆ ಆದಮೇಲೆ ಅದು ಸ್ಪೆಷಲಿ ಬ್ಯಾಂಗ್ಳೂರ್ ಎನ್ವೈರ್ನ್ಮೆಂಟಲ್ಲಿ ಸಾಕು.
ಹ್ಞೂ ಸಾಕಾ?
ಹಾಂ, ಬ್ಯಾಂಗ್ಳೂರ್ ಎನ್ವೈರ್ನ್ಮೆಂಟಲ್ಲಿ ಏನಾಯಿತು, ಹೀಗೆ ಯಾರೋ ಹೇಳಿದ್ರು, ನೋಡು ಮಿಸ್ಸಸ್ ಸೌತ್ ಇಂಡಿಯಾ ನಡೀತಾ ಇದೆ, ಹೋಗ್ಬಾ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ಸರಿ ಆಯಿತು, ನನಗೂ ಆ ಫೀಲ್ಡ್ ತುಂಬ ಇಂಟ್ರೆಸ್ಟ್ ಇತ್ತಲ್ಲ ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ.
ಓಕೆ. ಹ್ಞೂ
ಮಿಸ್ಸಸ್ ಸೌತ್ ಇಂಡಿಯಾ ಹೋದ್ವಿ.
ಹ್ಞೂ
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮಗಲ್ಲಿ ತುಂಬ ಡಿಸ್ಹಾರ್ಟ್ ಆಯಿತು.
ಓಕೆ.
ತುಂಬ ಪಾಲಿಟಿಕ್ಸ್ ಇತ್ತು.
ಹ್ಞೂ.
ಅದು ನೋಡಿ ಭಾಳ ಡಿಸ್ಹಾರ್ಟ್ ಆಗಿ ಅದು ಚಾಲೆಂಜ್ ತೊಗೊಂಡು ನಾನು ನೆಕ್ಸ್ಟ್ ನೆಕ್ಸ್ಟ್ ಸ್ಟೆಪ್ ಹತ್ಕೊಂಡ್ ಬಂದಿದ್ದು.
ವೆರಿ ನೈಸ್ ನಿತ್ಯ. ಕೇಳುವಾಗ ಯಾಕೆಂದ್ರೆ ಒಂದ್ಸಲ ಸಾಮಾನ್ಯ ಪ್ರಾಬ್ಲಮ್ಸ್ ಅಂದ್ರೆ ಅಲ್ಲಿಗೆ ಸ್ಟಾಪ್ ಮಾಡ್ಬಿಡ್ತೀವಿ, ಇದು ಈ ಫೀಲ್ಡ್ಗೆ ಬೇಡ, ಇಲ್ಲಿ ನೆಗೆಟಿವ್ ಎಕ್ಸ್ಪೀರಿಯನ್ಸ್ ಆಗ್ತಿದ್ದಂಗೆ ನಮಗೆ ಈ ಫೀಲ್ಡೇ ಬೇಡ ಅಂತ.
ಹೌದು ಹೌದು ಹೌದು
ಬಟ್ ನೀವು ಅದನ್ನ ಚಾಲೆಂಜ್ ಆಗಿ ತಗೊಂಡು ಒಂಥರ ಪ್ರೌಡ್ ಫೀಲ್ ಆಗುತ್ತೆ, ನೀವು ಅಲ್ಲೆಲ್ಲ ಹೋಗಿ ವಿನ್ ಆಗಿ ಬಂದಿದ್ದೀರಾ ಅಂತ ಕೇಳಿ ಖುಷಿ ಆಯಿತು.
ಹೌದು ಹೌದು ಹೌದು
ಮತ್ತೆ ನೆಕ್ಸ್ಟ್ ಬೇರೆ ಲೈಕ್ ಎಲ್ಲ ವುಮೆನ್ಸ್ ಹೌಸ್ ವೈಫ್ಗಳು ಅವ್ರಿಗೆಲ್ಲ ನೀವೆಲ್ಲ ಒಂಥರ ಇನ್ಸ್ಪಿರೇಷನ್. ಮನೇಲೇ ಇರ್ದಲೆ ಬಂದು ಈ ಥರ ಬಂದು ನಮಗೆ ತೋರಿಸೋದ್ರಿಂದ ಎಲ್ಲರಿಗೂ ಇರುತ್ತೆ ನಾನು ಹೋಗಿ ಅಲ್ಲಿ ಕುಕ್ಕಿಂಗ್ ಮಾಡಬೇಕು ಅಂತ, ಆದರೆ ಸ್ಟೆಪ್ ತಗೊಳ್ಳಲ್ಲ, ಏ ಇಲ್ಲ ನಮ್ಮಂಥವ್ರಿಗಲ್ಲ ಅಂತ. ಇಲ್ಲ ವೀಕ್ಷಕರೇ ನೋಡಿ, ಹೆಣ್ಮಕ್ಳು ನೀವು ಮನೆಗೆ ಅಡುಗೆ ಮನೆಗೆ ಸೀಮಿತ ಅಲ್ಲ, ಅಡುಗೆ ಮನೇಲಿ ಇದ್ರೂ ನೀವು ಮಾಡ್ತಿರೋ ಡಿಫ್ರೆಂಟ್ ಡಿಫ್ರೆಂಟ್ ಅಡುಗೆನ ನೀವು ಇಲ್ಲಿ ಬಂದು ಬಸವ ಚಾನಲಲ್ಲಿ ಮಾಡಿ ತೋರಿಸ್ಬೋದು. ಹಾಗೆ ನಾವು ಬಸವ ಚಾನಲ್ ಅಂದಮೇಲೆ ನೆನ್ಪು ಬಂತು, ನೋಡ್ತಿರ್ತೀರಾ ನಿತ್ಯ ನಮ್ಮ ಚಾನಲೆಲ್ಲ ನೋಡ್ತಾ ಇರ್ತೀರಾ?
ಹೌದು, ನೋಡ್ತಾ ಇರ್ತೀನಿ. ಹೌದು
ನಿಮ್ಮ ಮಮ್ಮಿ ನೋಡ್ತಾರೆ, ಫಾಲೋ ಮಾಡ್ತಾರೆ ಅಂತ ಕೇಳಿ ತುಂಬಾನೇ ಖುಷಿ ಆಯ್ತು.
ಹೌದು ಹೌದು,
ನೀವು ನೋಡಿದ್ದೀರಾ? ಓಕೆ. ಖಾನಾವಳಿ ಎಲ್ಲ ನೋಡ್ತಿರ್ತೀರಾ?
ನೋಡ್ತಾ ಇರ್ತೀನಿ. ಇದಕ್ಕಿನ್ನೊಂಚೂರು ಆಯಿಲ್ ಮಾಡಿ.
ಯೋಗ ಪ್ರೋಗ್ರಾಮ್ ಎಲ್ಲ ನೋಡ್ತಾ ಇರ್ತೀರಾ?
ಹೌದು, ನೋಡ್ತಾ ಇರ್ತೀನಿ.
ಹ್ಮ್
ನಾನು ಅದೇ ನಾನು ಹೇಳ್ದಂಗೆ ನನಗಿಂತ ನಮ್ಮ ತಾಯಿ ದೊಡ್ಡ ನಿಮ್ಮ ಫಾಲೋವರ್ ಹೇಳಬೇಕಂತ ಹೇಳಿದ್ರೆ, ಅವ್ರು ಯಾವಾಗಲೂ ಕುಕ್ಕಿಂಗ್ ಶೋಸ್ ಎಲ್ಲ ನೋಡ್ತಾ ಇದ್ರು.
ಹ್ಮ್ ಹ್ಮ್ ಖುಷಿ ಆಗತ್ತೆ ನಿತ್ಯ ಅವರೇ ಕೇಳುವಾಗ.
ಹೌದು ಹೌದು, ಸಾಕು.
ಅಂದ್ರೆ ನೀವು ನಿಮ್ಗೆ ನಾನು ಇವಾಗ ನಿಮ್ಮ ಫ್ರೀ ಟೈಮಲ್ಲಿ ಏನ್ ಮಾಡ್ತೀರಾ ಅಂತ ನಾನು ಕೇಳಂಗೆ ಇಲ್ಲ, ಯಾಕೆಂದ್ರೆ ನಿಮ್ಗೆ ಫ್ರೀ ಟೈಮೇ ಸಿಗೋದಿಲ್ಲ ಅನ್ಸತ್ತೆ ಅಲ್ವಾ? Full busy.
ಹಾಗೇನಿಲ್ಲ, ಆ್ಯಕ್ಚುಲಿ ಮಕ್ಕಳನ್ನ ಸ್ವಲ್ಪ ಆಚೆ ಕರ್ಕೊಂಡು ಹೋಗಕ್ಕೆ ಪ್ರಿಫರ್ ಮಾಡ್ತೀನಿ.
ಹಾ, ಮಾಡ್ತೀರಾ?
ಫ್ರೀ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀನಿ.
Very nice.
ಏಕೆಂದರೆ ಅವರು ಕರ್ಕೊಂಡು ಹೋಗ್ಬೇಕಲ್ಲ, ನಮ್ಮ ಬ್ಯುಸಿಲಿ ನಾವಿದ್ಬಿಟ್ರೆ ಮಕ್ಕಳನ್ನ ನೋಡಲೇಬೇಕಲ್ವಾ.
ನಿಜ ನಿತ್ಯ ಅವರೇ.
ಹಾಗಾಗಿ ಅವರಿಗೆ ಅಂತ ವೀಕೆಂಡನ್ನು ಡೆಡಿಕೇಟ್ ಮಾಡಿಬಿಡ್ತೀವಿ.
ಹಾ,
ಸೊ ವೀಕೆಂಡ್ಸ್ನ ಅವ್ರನ್ನ ಆಚೆ ಕರ್ಕೊಂಡು ಹೋಗೋದು.
ಕರ್ಕೊಂಡು ಹೋಗ್ತೀರಾ. ಓಕೆ. ಈಗ ಶಿವಮೊಗ್ಗದ ಕಡೆ ಇದು ಜಾಸ್ತಿ ಅಂತ ಹೇಳಿದ್ರೆ ಈಗ ಇದಾಗಿದ್ಯಾ?
ಹೌದು, ಹಾಂ, ಇದಾಗಿದೆ. ಈಗ ಇದನ್ನು ಸ್ಟೀಮ್ ಮಾಡ್ಕೊಳ್ಳೋಣ.
ಹ್ಮ್. ಇದನ್ನ ಸ್ಟೀಮ್ ಮಾಡ್ಕೊಳ್ಳೋಣ.
ಹಾಂ ಹಾಂ
ಓಕೆ. ಸುಮ್ಮನೆ ಕೈ ತೊಳ್ಕೊಂಡ್ಬಿಡ್ತೀರಾ?
ಹಾಂ,
ಸ್ವಲ್ಪ ನೀರು ಇಟ್ಕೊಂಡಿದ್ದೀರಾ ಅಲ್ವಾ ಪಾತ್ರೆಯಲ್ಲಿ?
ಸ್ವಲ್ಪ ಇದಕ್ಕೆ ಪಾತ್ರೆ ಕೆಳಗಡೆ ನೀರು ಇಟ್ಟಿದ್ದೀನಿ,
ಅದು ಇಡ್ಲಿ ಬೇಯುವಷ್ಟು.
ಇಡ್ಲಿ ಬೇಯೋಷ್ಟು.
ಅದು ಚೆನ್ನಾಗಿ ಬಿಸಿ ಆಗ್ಬೇಕಾ? ಲೈಟಾಗಿ ಬಿಸಿ ಆದ್ರೆ ಸಾಕಾ?
ಹಾಂ,
ಓಕೆ
ಓಕೆ, ಈಗ ಇದನ್ನೆಲ್ಲ ಸ್ಟೀಮ್ ಮಾಡೋಕ್ಕೆ ಇಟ್ಕೊಳ್ತೀನಿ.
ಓಕೆ. ಇದ್ರ ಜೊತೆಗೆ ಚಟ್ನಿ, ಸಾಸ್ ಏನಾದರೂ ತಿನ್ಬೋದಾ?
ಹಾಂ, ಇದ್ರ ಜೊತೆಗೆ ಚಟ್ನಿ, ಸಾಸು, ಯಾವ ಥರ ಚಟ್ನಿ ಬೇಕಾದ್ರೂ ನಿಮಗೆ ಯೂಶ್ವಲಿ ಯಾವ ಥರ ಲೈಕ್ ಆಗುತ್ತೆ, ಮಿಂಟಿಂದಾಗಿರ್ಬೋದು ಅಥವಾ ಬರೀ ಕೊರಿಯಾಂಡರ್ ಆಗ್ಬೋದು, ಮಕ್ಳಿಗೆ ಬರೀ ಸಾಸು, ಹಾಂ, ಮಯೋನೀಸು ಏನು ಬೇಕಾದ್ರೂ ಹಾಕೋಬೋದು.
ಹ್ಞೂ ಹ್ಞೂ ಆದ್ರೂ ನಡೆಯುತ್ತೆ, ಏನು ಬೇಕಾದ್ರೆ ತಿನ್ಬೋದು.
ಹೌದು. ಸೊ ಈಗೊಂದು 20 ಮಿನಿಟ್ಸ್ ಆಗಬೇಕಿದು.
ಇದು ಬೇಯಲಿಕ್ಕ?
ಹಾಂ,
ಸರಿ, ಅದು ಬೇಯೋಷ್ಟರಲ್ಲಿ ಒಂದು ಚಿಕ್ಕ ಬ್ರೇಕ್ ತಗೊಂಡು ಮತ್ತೆ ಬರೋಣ ವೀಕ್ಷಕರ.
ಚಿಕ್ಕ ಬ್ರೇಕ್ನ ನಂತರ ಖಾನಾವಳಿ ಕಾರ್ಯಕ್ರಮಕ್ಕೆ ಮತ್ತೆ ನಿಮಗೆಲ್ಲರಿಗೂ ಸ್ವಾಗತ. ನಿತ್ಯರವರೇ, ಇದು ಈಗ ಆಗಿದೆ ಅಲ್ವಾ? ಓಕೆ, ಕರೆಕ್ಟಾಗಿ ಒಂದು 20 ಮಿನಿಟ್ಸ್ ನೀಟಾಗಿ ಬೆಂದ್ಬಿಡ್ಬೇಕು.
ಆಗಿದೆ, 20 ಮಿನಿಟ್ಸ್ ಆಗಿರೋದ್ರಿಂದ ಸ್ಟೀಮ್ ಆಗಿದೆ. ಸೊ ಇವಾಗ ಹಾಂ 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 ಸೊ ಈಗ ಇದನ್ನು ಓಪನ್ ಮಾಡೋಣ.
ಓಕೆ, ಈಗ ಓಪನ್ ಮಾಡೋಣ. ಸರಿ ಇಟ್ಕೊಂಡು.
ಹಾಂ, ಒಂದು ಸರ್ವಿಂಗ್ ಪ್ಲೇಟ್ ಕೊಡಿ.
ಓಕೆ, ಒಂದು ಸ್ಪೂನ್ ಬೇಕಾ?
ಹಾಂ, ಒಂದು ಸ್ಪೂನು, ಒಂದು ಸರ್ವಿಂಗ್ ಪ್ಲೇಟ್ ಕೊಡಿ.
ಇದು ಸಾಕಾಗತ್ತಾ?
ಹಾಂ
ಒಂಥರ ಇಡ್ಲಿ ಥರನೇ ಅನ್ನಿಸ್ತಾ ಉಂಟಲ್ಲ.
ಹಾಂ ಹೌದು, ಅದೇ ಇದು ಈ ಥರನೇ ಬರುತ್ತೆ ಆ್ಯಕ್ಚುಲಿ.
ಓಕೆ, ಇದು ಸಾಕಾ ಈಗ?
ಹಾಂ
ಇದು ಈಗ ಸ್ವಲ್ಪ ಬಿಸಿ ಇದೆ, ಹಾಕೊಳ್ಳಿ.
ಹಾಂ, ಸ್ವಲ್ಪ ಬಿಸಿ ಇದೆ.
ಇದ್ರ ಜೊತೆಗೆ ನಾವು ಸಾಸು ಅಥವಾ ಏನಾದರೂ ಬೇರೆ ಹಾಕ್ಕೊಂಡು
ಸಾಸು, ಚಟ್ನಿ ಏನು ಬೇಕಾದ್ರೂ ಹಾಕೋಬೋದು. ಸೊ ನಾನು ಈಗ ಸದ್ಯಕ್ಕೆ ಸಾಸ್ ಇಟ್ಕೊಂಡಿದ್ದೀನಿ, ಟೊಮೆಟೊ ಕೆಚಪ್ ಇಟ್ಕೊಂಡಿದ್ದೀನಿ.
ಕೆಚಪ್ ಇಟ್ಕೊಂಡಿದ್ದೀರಾ?
ಹಾಂ, ಟೊಮೆಟೊ ಕೆಚಪ್ ಇದೆ.
ಓಕೆ, ಹಾಂ,
ಮತ್ತು ಇದು ಗಾರ್ನಿಷಿಗೆ ಆನಿಯನ್ ಯೂಸ್ ಮಾಡ್ಬೋದು.
ಆನಿಯನ್ ಇಟ್ಕೊಂಡಿದ್ದೀರಾ.
ಹೌದು. ಸೊ ನಾನು ನಿಮಗಾಗಲೇ ಹೇಳ್ದಂಗೆ ನಾನು ಆನಿಯನ್ ಯೂಸ್ ಮಾಡಿದ್ದೀನಿ ಇದಕ್ಕೆ.
ಹಾಂ,
ಬಟ್ ನೀವು ಇದಕ್ಕೆ ಸಬ್ಬಸಿಗೆ ಸೊಪ್ಪನ್ನ ಕೂಡ ಚಾಪ್ ಮಾಡಿ ಹಾಕೋಬೋದು.
ಚಾಪ್ ಮಾಡಿ.
ಸೊ ಕ್ಯಾರೆಟ್ನ ಕೂಡ ತುರಿದು ಹಾಕೋಬೋದು. ಇದಕ್ಕೆ ಏನು ಬೇಕಾದ್ರೂ ಆ್ಯಡ್ ಮಾಡ್ಕೋಬೋದು, ನಿಮಗೆ ಹೇಗೆ ಬೇಕೋ ಹಾಗೆ ಆ್ಯಡ್ ಮಾಡ್ಕೋಬೋದು ಇದನ್ನು.
ಆ್ಯಡ್ ಮಾಡ್ಕೊಬೋದು. ಆ್ಯಡ್ ಮಾಡಿಕೊಂಡು ನಾವು ತಿನ್ಬೋದು. ಬ್ರೇಕ್ಫಾಸ್ಟಿಗೂ ತಿನ್ಬೋದು, ಸಂಜೆ ಈವ್ನಿಂಗು.
ಸ್ನ್ಯಾಕ್ಸ್.
ಓಕೆ ನಿತ್ಯ ಅವರವರೇ, ಚಿಕ್ಕದಾಗೆ ನಮ್ಮ ವೀಕ್ಷಕರಿಗೆ